ಜೀವನ ಪಯಣ ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹುಡುಗಿಯಾಗಿ ಇದ್ದವಳು ಯೌವನಕ್ಕೆ ಕಾಲಿಡುತ್ತಿದ್ದಂತೆಯೇ ಅವಳು ವೈವಾಹಿಕ ಬಂಧನಕ್ಕೆ ಒಳಗಾಗ್ತಾಳೆ. ಯಾವಾಗ ಅವಳು ಮದುವೆ ಅಂತ ಆಗ್ತಾಳೋ ತನ್ನವರನ್ನು, ತನ್ನ ಬಂಧುಗಳನ್ನೆಲ್ಲರನ್ನೂ ತೊರೆದು ಗಂಡನ ಮನೆಗೆ ಹೋಗಿ ಸೇರ್ತಾಳೆ. ತಾನು ಹುಡುಗನನ್ನು ತಂದೆಯನ್ನಾಗಿ ಮಾಡಲು ಮತ್ತು ಹೊಸ ಜೀವಕ್ಕೆ ಜೀವ ಜನ್ಮ ನೀಡಲು ತನ್ನ ಸೌಂದರ್ಯ ಎಲ್ಲವನ್ನೂ ಕೂಡ ಕಳೆದುಕೊಳ್ಳುತ್ತಾಳೆ. ಅವಳು ದಪ್ಪಗೂ ಆಗುತ್ತಾಳೆ, ತೆಳ್ಳಗೂ ಆಗುತ್ತಾಳೆ. ಒಟ್ಟಿನಲ್ಲಿ ಅವಳಿಗೆ ಜೀವನ ಅಂತ ಹೇಳಿದ್ರೆ ತನ್ನ ಗಂಡ, ಮಕ್ಕಳು, ತನ್ನ ಕುಟುಂಬವೇ ಅವಳಿಗೆ ಸರ್ವಸ್ವವಾಗಿರುತ್ತದೆ. ಜೀವನ ಅಂತ ಹೇಳಿದಾಗ ತನ್ನ ಮಕ್ಕಳು, ತನ್ನ ಕುಟುಂಬ ಹಾಗೂ ಅವಳ ಮಾಡುವಂತಹ ವೃತ್ತಿಯಾಗಿರಬಹುದು ಮತ್ತು ತನ್ನ ಎಲ್ಲ ಒಡ ಹುಟ್ಟಿದವರ ಕುಟುಂಬಗಳು, ಅತ್ತೆ ಮಾವ ಎಲ್ಲರೂ ಒಳಗೂಡಿರ್ತಾಳೆ. ಹಾಗಾಗಿ ಅವಳಲ್ಲಿ ಎಲ್ಲ ಇದರಿಂದಾಗಿ ಕಾಯಿಲೆಗಳು ಕೂಡ ಅವಳಲ್ಲಿ ಆವರಿಸ್ತಾ ಇರುತ್ತೆ. ಮತ್ತು ಯಥಾ ಪ್ರಕಾರ ತನ್ನ ಕೆಲಸಗಳಲ್ಲೂ ಕೂಡ ಅವಳು <clears throat> ತೊಡಗಿಕೊಳ್ಳಬೇಕಾಗಿರುತ್ತದೆ. ಮೂವತ್ತೈದು ನಲವತ್ತಾಗುತ್ತಿದ್ದಂತೆ ಹೆಣ್ಣಿನಲ್ಲಿ ಖಿನ್ನತೆ ಅನ್ನೋದು ಒಳಗಾಗ್ತಾಳೆ. ಅವಳು ತನ್ನ ನನಗಾಗಿ ಯಾರಿಲ್ಲ ಅನ್ನುವಂತಹ ಒಂದು ಒಂಟಿತನ ಕಾಡೋಕ್ಕೆ ಶುರುವಾಗುತ್ತೆ. ಆಗಾಗ ಅಳುವು ಅಳುವುದು ಕೂಡ ಅವಳಲ್ಲಿ ಸರ್ವೇ ಸಾಮಾನ್ಯವಾಗಿರುತ್ತದೆ. ಇದನ್ನೆಲ್ಲ ಗಮನಿಸಿದಂತಹ ಗಂಡ ಅವಳಲ್ಲಿ ಐದು ನಿಮಿಷ ಮೌನವನ್ನು ವಹಿಸಿ ಅವಳಿಗೆ ಸಮಾಧಾನ ಸಾಂತ್ವನ ಹೇಳೋದರ ಮೂಲಕ ಜೊತೆಲಿದ್ದರೆ ಅವಳಲ್ಲಿ ಬದಲಾವಣೆ ಬೇಗ ಸಾಧ್ಯ. ಅದು ಬಿಟ್ಟು ಯಾರೂ ಆಗದಲೇ ಇರುವಂತಹ ಮುಟ್ಟು ನೀನೇ ಆಗ್ತಿದೀಯಾ ಅಂತ ಬೈಯೋದು ಅನ್ ಅವನುಗಳನ್ನೆಲ್ಲ ನಿಲ್ಲಿಸಿ, ಹೌದಮ್ಮ ಇದು ಸರ್ವೇ ಸಾಮಾನ್ಯ, ಹೆದರಬೇಡ, ನಾನಿದ್ದೀನಿ ಅಲ್ವ ನಿನ್ನ ಜೊತೆ, ಎಷ್ಟಾದ್ರೇನು ನೀನು ಯೋಚನೆ ಮಾಡಬೇಡ, ನೀ ದಪ್ಪಗಿದ್ದೀಯಾ ಅಂದಿದ ತಕ್ಷಣ ಏನಾಯಿತು, ಎಷ್ಟು ಮುದ್ದು ಮುದ್ದಾಗಿ ಕಾಣ್ತೀಯ ನೋಡು ಅಂದರೆ ಖುಷಿಯಾಗೇ ಇರ್ತಾಳೆ. ಅದನ್ನು ಬಿಟ್ಟು ಹೆಂಡತಿ ದಪ್ಪ ಆದ್ಲು ಅಂತ ಇನ್ನೊಂದು ಹುಡುಗಿನ ಹುಡುಕೊಂಡು ದಯವಿಟ್ಟು ಹೋಗಬೇಡಿ. ನ ಹೆಣ್ಮಕ್ಳಿಗೆ ಯಾವುದೇ ಹೆಣ್ಣಾದರೂ ಕೂಡ ತನ್ನ ಗಂಡನ ಆಲಿಂಗನ, ತನ್ನ ಗಂಡನ ಪ್ರೀತಿ, ತನ್ನ ಗಂಡ ತನ್ನ ಜೊತೆಲಿದ್ದಾನೆ ಅಂತ ಹೇಳಿದ್ರೆ ಎಲ್ಲ ನೋವನ್ನು ಮರೀತಾಳೆ. ಪ್ರತಿನಿತ್ಯ ಎಷ್ಟು ಸಾಧ್ಯವೋ ಅಷ್ಟು ಹೆಂಡತಿಯ ಜೊತೆಯಲ್ಲಿ ಐದು ನಿಮಿಷ ಕಾಲ ಕಳೆಯಿರಿ. ಸಾಧ್ಯವಾದಷ್ಟು ಹೊರಗೆ ಎಲ್ಲಾದರೂ ಕರೆದುಕೊಂಡು ಹೋಗಿ ತಿರುಗಾಡಿಸಿಕೊಂಡು ಬರುವಂತಹ ಪ್ರಯತ್ನವನ್ನು ತಿಂಗಳಿಗೊಮ್ಮೆ ಆದರೂ ಇಟ್ಟುಕೊಂಡ್ರೆ ಬಹಳ ಒಳ್ಳೆಯದು. ಹೆಂಡತಿ ದಪ್ಪಗಾಗಿದ್ದಾಳೆ ಅಂತ ಅವಳನ್ನು ಮೂದಲಿಸೋದಲ್ಲ, ಅವಳಿಗೆ ಫಿಟ್ಟಾಗುವಂತಹ ಯಾವುದೇ ಡ್ರೆಸ್ ಆಗಿರ್ಬೋದು, ಸೀರೆಯನ್ನಾಗಿರ್ಬೋದು ಅವಳಿಗೆ ಕೊಡಿಸಿ ಅವಳನ್ನು ಖುಷಿಪಡಿಸೋದಕ್ಕೆ ಪ್ರಯತ್ನಿಸಿ. ಅವಳು ಮಾಡುವಂತಹ ಅಡುಗೆಯನ್ನು ತಿಂದು ರುಚಿಯನ್ನು ಹೊಗಳಿ. ಅವಳು ಎಷ್ಟೇ ವಯಸ್ಸಾದರೂ ನೋಡು ಎಷ್ಟು ಇನ್ನೂ ರಾಣಿ ಥರ ಇದೆಯಾ ಅಂತ ಅವಳನ್ನು ಹಾಡಿ ಹೊಗಳಿ. ಅವಳಲ್ಲಿ ಖಿನ್ನತೆ ಉಂಟಾಗಿ ಅವಳು ಮತ್ತೆ ಹಳೆ ಸ್ಥಿತಿಗೆ ಹೋಗೋಕ್ಕೆ ಅವಕಾಶ ಕೊಡದಂತೆ ಅವಳ ಜೊತೆ ಐದು ನಿಮಿಷಗಳ ಕಾಲ ಅವಳಿಗಾಗಿ ನಿಮ್ಮ ಕಾಲವನ್ನು ಮೀಸಲಿಟ್ಟರೆ ಆ ಹೆಣ್ಣು ದಪ್ಪಗಾಗಿ ಆದರೂ ಇರಲಿ, ಸಣ್ಣಗಾದರೂ ಇರಲಿ, ಒಟ್ಟಿನಲ್ಲಿ ಖುಷಿಯಾಗಿ ತನ್ನ ಮೆನೋಪಾಸ್ ಟೈಮನ್ನು ಕಳೀತಾಳೆ. ಜೀವನ ಅಂತ ಹೇಳಿದ್ರೆ ಮುದುಕ ಮುದುಕಿಯರಾಗಿದ್ರೂ ಕೂಡ ಅವರು ಹೇಗೆ ಕಳಿಬೇಕು ಅಂದರೆ ಹೊಸ ಜೀವ ಜೋಡಿಗಳೇನೋ ಅನ್ನೋ ರೀತಿಯಲ್ಲಿ ಕಳೆದಾಗ ಮಾತ್ರ ಆ ದಾಂಪತ್ಯ ಜೀವನಕ್ಕೂ ಕೂಡ ಒಂದು ಹೊಸ ಅರ್ಥ ಬರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ like, comment, share and subscribe ಮಾಡೋದನ್ನು ಮಾತ್ರ ಮರೆಯಬೇಡಿ. ಧನ್ಯವಾದ.